ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to YouTube channel, welcome to Samrat Anil Happy Times YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ತುಂಬ ಜನ ಕೇಳ್ತಾ ಇದ್ದೀರಾ, sir B M T C application ಹಾಕೋಕ್ಕೆ ಇನ್ನೂ ಲಿಂಕ್ ಓಪನ್ ಆಗ್ತಾ ಇಲ್ಲ, B M T C application ಹಾಕೋಕ್ಕೆ ಇನ್ನೂ ಲಿಂಕ್ ಓಪನ್ ಆಗ್ತಾ ಇಲ್ಲ ಅಂತ ಕೇಳಿದ್ದೀರಾ. ಅದಕ್ಕೋಸ್ಕರವಾಗಿ ಕ್ಲಿಯರ್ ಮಾಡೋಕ್ಕೋಸ್ಕರನೇ ಇವತ್ತಿನ ವಿಡಿಯೋ ಮಾಡ್ತಿರೋದು. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನನ್ನ ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ಶುರು ಮಾಡೋಣ ಸ್ನೇಹಿತರೆ, ಬನ್ನಿ. ಸ್ನೇಹಿತರೆ, ಇವತ್ತಿನ ಕಾನ್ಸೆಪ್ಟ್ ಏನಪ್ಪ ಅಂತ ಹೇಳಿದ್ರೆ, ಬಿ ಎಮ್ ಟಿ ಸಿ ತುಂಬ ಜನ ಫೋನ್ ಮಾಡಿ ಕೇಳ್ತಿದ್ದಾರೆ, sir B M T C application ಹಾಕೋಕ್ಕೆ ಲಿಂಕ್ ಓಪನ್ ಆಗ್ತಾ ಇಲ್ಲ. ನಾನು ಇದ್ರ ಬಗ್ಗೆ ಕೂಲಂಕುಷವಾಗಿ ನಾಲ್ಕಾರು ಜನನ ವಿಚಾರಿಸಿದಾಗ ಸ್ನೇಹಿತರೆ, ಇನ್ನೂ ಕೆಲವು ದಿನಗಳ ಕಾಲ ಇನ್ನೂ ಕೆಲವು ದಿನಗಳ ಕಾಲ ಹೀಗೆ ಲಿಂಕ್ ಓಪನ್ ಆಗಲ್ಲ, ಯಾವಾಗ ಬರುತ್ತೋ ಆವಾಗ ಮತ್ತೆ ಪೇಪರ್ ಅನೌನ್ಸ್ ಮಾಡ್ತಾರೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಇಂಥ ದಿನ ಡೈಲಿ ಹಂಟಲ್ಲಿ ಬರುತ್ತೆ, ಪ್ರತಿಯೊಂದು ನ್ಯೂಸಲ್ಲಿ ಬರುತ್ತೆ. ಈಗ ಡೈಲಿ ನೋಡಿ, ಪ್ರತಿಯೊಂದು ಕೂಡ ಇವಾಗ ಡೈಲಿ ಹಂಟಲ್ಲಿ, ಏನು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫೇಸ್ಬುಕ್ಕಲ್ಲಿ ಆಗ್ಬೋದು, ಇಲ್ಲ ಡೈಲಿ ಹಂಟು, ಇಲ್ಲ ಲೋಕಲ್ ಆಪ್ ಅಂತ ನ್ಯೂಸ್ಗಳಲ್ಲಿ ಯಾವಾಗ ಅಪ್ಲಿಕೇಶನ್ ಕಾಲ್ ಮಾಡವ್ರೆ, ಯಾವಾಗ ಅಪ್ಲಿಕೇಶನ್ ತಗೊಳುತ್ತೆ ಅಂತಲೂ ಕೂಡ ಪ್ರತಿಯೊಂದು ನ್ಯೂಸು ಬರ್ತಾ ಇದೆ ಸ್ನೇಹಿತರೆ. ಇದು ಕೂಡ ಹಾಗೇನೆ. ಇವ್ರು ಏನಪ್ಪ ಹೇಳಿದ್ದಾರೆ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ನಿಮಗೆ ಪ್ರಚಾರ ಮಾಡ್ತೀವಿ, ಯಾವಾಗ ಲಿಂಕ್ ಓಪನ್ ಆಗುತ್ತೆ ಅನ್ನೋದನ್ನು ಪ್ರಚಾರ ಮಾಡ್ತೀವಿ, ದಯವಿಟ್ಟು ವೆಯ್ಟ್ ಮಾಡಿ ಅಂತ ಹೇಳಿದರೆ ಸ್ನೇಹಿತರೆ. ಇದೇ ಇವತ್ತಿನ ಒಂದು ಮೇನ್ ಕಾನ್ಸೆಪ್ಟ್ ಅಂತ ಹೇಳ್ಬೋದು. ದಯವಿಟ್ಟು ಅಭ್ಯರ್ಥಿಗಳು ತಾಳ್ಮೆಯಿಂದ ವೆಯ್ಟ್ ಮಾಡಿ, ಯಾವಾಗ ಅವರು ಲಿಂಕ್ ಓಪನ್ ಮಾಡ್ತಾರೋ ಹೇಳಲಿಕ್ಕಾಗಲ್ಲ. ಇಂಥ ದಿನ ಅಂತ ಖಂಡಿತವಾಗ್ಲೂ ಹೇಳಿಲ್ಲ, ಇಂಥ ದಿನ ಅಂತ ಖಂಡಿತವಾಗ್ಲೂ ಹೇಳಿಲ್ಲ. ಯಾವಾಗ ಯಾವಾಗ ಅಂತಾನೂ ಕೂಡ ಕೆಲವರು ಕೇಳ್ತೀರಾ, ಯಾವಾಗ ಸರ್ ಇನ್ನೂ ಯಾವಾಗ ಓಪನ್ ಆಗ್ತಾ ಇಲ್ಲ, ಇನ್ನೂ ಯಾವಾಗ ಓಪನ್ ಆಗ್ತಾ ಇಲ್ಲ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಯಾವಾಗ ಅಂತಲೂ ಕೂಡ ಹೇಳಿಲ್ಲ. ಇನ್ನು ಸ್ವಲ್ಪ ದಿನ ವೆಯ್ಟ್ ಮಾಡಿ, ಖಂಡಿತ ನಿಮಗೆ ಮುಂದಿನ ದಿನಗಳಲ್ಲಿ ಖಂಡಿತ ನಿಮಗೆಲ್ಲ ತಿಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ದಯವಿಟ್ಟು ವೆಯ್ಟ್ ಮಾಡಿ. ಮತ್ತೆ ಇನ್ನು ಖುಷಿಯಾದ ವಿಚಾರ ಏನಪ್ಪ ಅಂತ ಹೇಳಿದ್ರೆ, K S R T C K S R T C ಏನು ಮೂರು ಸಾವಿರದ ಏಳ್ನೂರ ನಲವತ್ತೈದು ಪೋಸ್ಟು ಡ್ರೈವರ್ ಕಮ್ ಕಂಡಕ್ಟ್ರು ಮತ್ತು ಡ್ರೈವರ್ ಏನಿತ್ತು ಸ್ನೇಹಿತರೆ, ಅದು ಆಲ್ರೆಡಿ ನಿಮಗೆಲ್ಲ ಗೊತ್ತು. ಡಾಕ್ಯುಮೆಂಟ್ ವೆರಿಫಿಕೇಷನ್ ಸ್ಟಾರ್ಟ್ ಆಗಿ ತಾತ್ಕಾಲಿಕವಾಗಿ ಸ್ಥಗಿತವಾಗಿದೆ. ಯಾವಾಗ ಓಪನ್ ಆಗುತ್ತೆ ಅಂತ ಹೇಳಿದ್ರೆ ಜೂನ್ ಎರಡನೇ ತಾರೀಕು, ಸಾರಿ ಜೂನ್ ಎರಡನೇ ವಾರದಿಂದ ಸ್ನೇಹಿತರೆ, ಮತ್ತೊಮ್ಮೆ ಕೇಳಿಸ್ಕೊಳ್ಳಿ, ಜೂನ್ ತಿಂಗಳು ಎರಡನೇ ವಾರದಿಂದ ಚಾಲ್ತಿ ಆಗುತ್ತೆ, ಚಾಲನೆ ಆಗುತ್ತೆ ಅಂತ ನನಗೆ ನ್ಯೂಸ್ ಇದೆ, ಮಾಹಿತಿ ಇದೆ. ಅಭ್ಯರ್ಥಿಗಳು ತಯಾರು ಮಾಡ್ಕೊಂಡಿರಿ, ಡಾಕ್ಯುಮೆಂಟ್ಸು ನಿಮ್ಮದು ದಾಖಲೆಗಳೆಲ್ಲನೂ ಈಗಲಿಂದನೇ ರೆಡಿ ಮಾಡಿ ಇಟ್ಕೊಂಡಿರಿ.
ನಿಮಗೆ ಡಾಕ್ಯುಮೆಂಟ್ ಬಗ್ಗೆನೇ ಹಳೆ ವೀಡಿಯೋದಲ್ಲಿ ಡಾಕ್ಯುಮೆಂಟ್ಸು ಏನೇನು ಬೇಕು, ನಿಮ್ಮ ದಾಖಲೆಗಳು ಏನೇನು ಬೇಕು ಅನ್ನೋದನ್ನ ಹಳೆ ವೀಡಿಯೋಗಳೆಲ್ಲ ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಇನ್ನೊಂದು ಸಲ ನಿಮಗೆಲ್ಲ ಹೇಳ್ತಾ ಇದೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಇವಾಗ ಯಾರೇ ಹುಬ್ಳಿದು ಕೂಡ ವಾಯುವ್ಯ ಸಾರಿಗೆಲ್ಲೂ ಕೂಡ ವೆರಿಫಿಕೇಷನ್ ನಡೀತಾ ಇದೆ ಹುಬ್ಳಿಲಿ, ನಿಮಗೆಲ್ಲ ಗೊತ್ತು ಸ್ನೇಹಿತರೆ. ನಿಮ್ಮದು S S L C marks card compulsory. ನಿಮ್ದು S L C marks card ಇರಲೇಬೇಕು. ನಿಮ್ಮ ಡ್ರೈವಿಂಗ್ ಲೈಸೆನ್ಸು ಹಳೇದು ಹಳೇದು ರಿನ್ಯೂವಲ್ ಹಳೇದು ಅಂತ ಹೇಳಿದ್ರೆ ಸ್ನೇಹಿತರೆ, ರಿನ್ಯೂವಲ್ ಮಾಡಿಸೋಕ್ಕಿಂತ ಮುಂಚೆ ಯಾರ್ಯಾರ್ದಿತ್ತು ಅದೊಂದು ಹಳೆ ಕಾಪಿ ಇಟ್ಕೊಂಡಿರಿ. ರಿನ್ಯೂವಲ್ ಆಗಿರೋದಕ್ಕಿಂತ ಮುಂಚೆ ಯಾರ್ಯಾರ್ದಿತ್ತು ಅದು ಹಳೇದೊಂದು ಇಟ್ಕೊಂಡಿರಿ. ರಿನ್ಯೂವಲ್ ಆದಮೇಲೆ ಒಂದು ಬರುತ್ತಲ್ಲ ನಿಮಗೆ ಡಿ ಎಲ್ಲು, ಅದೊಂದು ಕಾಪಿ. ಮತ್ತು ರಿನ್ಯೂವಲ್ ಮಾಡಿಸೋಕ್ಕಿಂತ ಮುಂಚೆ ಒಂದು ಕಾಪಿ ಇಟ್ಕೊಂಡ್ರೆ ನಿಮಗೆ ಉತ್ತಮ. ನಿಮ್ಗೇನಾದರೂ ಸಿಗಲಿಲ್ಲ ಅಂತ ಹೇಳಿದ್ರೆ, ರಿನ್ಯೂವಲ್ ಮಾಡಿಸಿಕ್ರಂತ ಮುಂಚೆ ಯಾವ್ದಾದ್ರು ಒಂದು ಕಾಪಿ ಸಿಗಲಿಲ್ಲ ಅಂತ ಹೇಳಿದ್ರೆ ಸ್ನೇಹಿತರೆ, ನಿಮ್ಮದು ನಿಮ್ಮ ಆರ್ ಟಿ ಒದಲ್ಲಿ ಡಿ ಎಲ್ ಎಕ್ಸ್ಟ್ರಾಕ್ಟ್ ಅಂತ ಸಿಗುತ್ತೆ. ಆ ಡಿ ಎಲ್ ಎಕ್ಸ್ಟ್ರಾಕ್ಟ್ನ ನಿಮ್ಮ ಆರ್ ಟಿ ಒದಲ್ಲೇ ತಗೋಬೇಕು ಸ್ನೇಹಿತರೆ. ಆ ಡಿ ಎಲ್ ಎಕ್ಸ್ಟ್ರಾಕ್ಟ್ ಅಂತ ಕೊಡ್ತಾರೆ. ನಿಮ್ಮ ಡಿ ಆ ಡಿ ಎಲ್ ಅಲ್ಲಿ ನಿಮ್ಮ ದಾಖಲ, ನಿಮ್ಮ ಡಿ ಎಲ್ದು ಏನೇನಿದೆ, ಯಾವಾಗ ಅಪ್ಲಿಕೇಶನ್ ಹಾಕಿದ್ರಿ, ಯಾವಾಗ ಎಕ್ಸ್ಪೈರಿ ಆಯಿತು ಎಲ್ಲ ಕೂಡ ಸಿಗುತ್ತೆ. ಅದನ್ನು ಡಿ ಎಲ್ ಎಕ್ಸ್ಟ್ರಾಕ್ಟ್ ಅಂತ ಹೇಳ್ತಾರೆ. ಅದು ನಿಮ್ಮ ನೀವೆಲ್ಲಿ ಡಿ ಎಲ್ ಮಾಡಿಸಿರ್ತೀರಾ ಅದು ಎಕ್ಸ್ಟ್ರಾಕ್ಟು ನಿಮಗೆ ಸಿಗುತ್ತೆ. ಆ ಎಕ್ಸ್ಟ್ರಾಕ್ಟ್ನ ತಗೊಂಡು ಹೋಗ್ಬೇಕು. ಡಿ ಹಳೆ ಡಿ ಎಲ್ ಇಲ್ಲ ಅಂತ ಹೇಳಿದ್ರು ಯಾರ್ಯಾರು ರಿನ್ಯೂವಲ್ ಮಾಡಿಸಿರೋಕ್ಕಿಂತ ಮುಂಚೆ ಡಿ ಎಲ್ ಇರಲ್ವೋ ಅಂಥವ್ರು ಡಿ ಎಲ್ ಎಕ್ಸ್ಟ್ರಾಕ್ಟ್ನ ತಗೊಂಡು ಹೋಗ್ಬೇಕಾಗುತ್ತೆ. S S L C marks card, ನಿಮ್ಮ ಡಿ ಎಲ್ಲು ಮತ್ತು ಕಂಡಕ್ಟರ್ ಲೈಸೆನ್ಸು. ಡಿ ಕಮ್ಸಿಗೆ ಹಾಕಿರೋರು ಈಗ ಸದ್ಯಕ್ಕೆ ನಡೀತಾ ಇರೋದೇ ಕೆ ಎಸ್ ಆರ್ ಟಿ ಸಿನಲ್ಲಿ ಫಸ್ಟು ನಡೆಯೋದೇ driver cum conductor document verification. ಹಾಗಾಗಿ ಡ್ರೈವರ್ ಕಮ್ ಕಂಡಕ್ಟ್ರು ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ದೀರಾ, ಡಾಕ್ಯುಮೆಂಟ್ಸು, ಕಂಡಕ್ಟರ್ ಲೈಸೆನ್ಸು ಹೊಸದು ಹಳೇದು ಎರಡು ಇದ್ರು ಉತ್ತಮ. ಹೊಸದು ಹಳೇದು ಅಂತ ಹೇಳಿದ್ರೆ ಅದು ಕೂಡ ರಿನ್ಯೂವಲ್ ಮಾಡಿಸ್ಕೊಂಡಿರ್ತೀರ. ಕೆಲವರು ಆಲ್ಮೋಸ್ಟ್ ತುಂಬ ಜನ ರಿನ್ಯೂವಲ್ ಮಾಡಿಸ್ಕೊಂಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರದ್ದು ಎಕ್ಸ್ಪೈರಿ ಆಗಿರುತ್ತೆ. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ದೀರಾ ಅವರೆಲ್ಲರದ್ದು ಎಕ್ಸ್ಪೈರಿ ಆಗುತ್ತೆ, ರಿನ್ಯೂವಲ್ ಮಾಡಿಸ್ಕೊಂಡೇ ಮಾಡಿಸ್ಕೊಂಡಿರ್ತೀರ. ಅವ್ರದ್ದು ಹಳೇದು ಒಂದಿದ್ರೆ ಕಾಪಿ ಉತ್ತಮ ಸ್ನೇಹಿತರೆ. ಹಳೇದು ಹೊಸದು ಎರಡೂ ಇರಬೇಕು. ಇಲ್ಲಾಂದರೆ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ತೊಂದರೆ ಆಗುವ ಚಾನ್ಸಸ್ಸು ಇರುತ್ತೆ. S S L C marks card, ನಿಮ್ಮ ಡಿ ಎಲ್ಲು, ನಿಮ್ಮ ಕಂಡಕ್ಟರ್ ಲೈಸೆನ್ಸು, ನಿಮ್ಮ ಜಾತಿ ಪ್ರಮಾಣ ಪತ್ರ, ನಿಮ್ಮ ಜಾತಿ ಪ್ರಮಾಣ ಪತ್ರ, ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್, ಮತ್ತು ನೀವೇನಾದರೂ ಕನ್ನಡ ಮಾಧ್ಯಮ ಗ್ರಾಮೀಣ ಅಭ್ಯರ್ಥಿ ಇದು ಓದಿದರೆ, ನೀವೇನಾದರೂ ಅದರಲ್ಲಿ ಅರ್ಜಿ ಸಲ್ಲಿಸಿದರೆ, ನೀವೇನಾದರೂ ಅಪ್ಲಿಕೇಶನ್ ಹಾಕಬೇಕಾದ್ರೆ ನಾನು ಕನ್ನಡ ಮಾಧ್ಯಮದಲ್ಲಿ ಓದಿದ್ದೀನಿ, ಗ್ರಾಮೀಣ ಅಭ್ಯರ್ಥಿಲಿ ಅಪ್ಲಿಕೇಶನ್ ಹಾಕಿದರೆ ಅಂಥವ್ರು ಕನ್ನಡ ಮಾಧ್ಯಮ ಗ್ರಾಮೀಣ ಅಭ್ಯರ್ಥಿ ಸರ್ಟಿಫಿಕೇಟ್ನ ಸಬ್ಮಿಟ್ ಮಾಡಲೇಬೇಕು. ಇನ್ ಕೇಸು ನಿಮ್ಮ ಹತ್ರ ಇನ್ನೂ ಏನಾದ್ರು ಇದೆ ಇಲ್ಲ, ನನ್ನ ಹತ್ರ ಕಳೆದೋಗಿದೆ ಸರ್, ಅದು ಮತ್ತೊಂದಾಗಿದೆ ಮಗದೊಂದಾಗಿದೆ ಅಂತ ಹೇಳಿದ್ರೆ ಸೆಲೆಕ್ಷನ್ ಆಯ್ತೀರ ಸ್ನೇಹಿತರೆ. ಆದರೆ ನಿಮ್ಮ ಕೋಟನ ರದ್ದು ಮಾಡ್ತಾರೆ. ನಿಮ್ಮ ಕೋಟ ಅಂತ ಹೇಳಿದ್ರೆ ಗ್ರಾಮೀಣ ಅಭ್ಯರ್ಥಿ ಕನ್ನಡ ಮಾಧ್ಯಮ ಇವನಿಗೆ ಅರ್ಹತೆ ಇಲ್ಲ ಅನ್ನೋದನ್ನ ರದ್ದು ಮಾಡ್ತಾರೆ. ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸಕ್ಸಸ್ ಆಗುತ್ತೆ.
ನೀವೇನಾದರೂ ಯೋಜನಾ ನಿರಾಶ್ರಿತ ಅಭ್ಯರ್ಥಿ ಆಗಿದ್ದಲ್ಲಿ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ನಾನು ಯೋಜನಾ ನಿರಾಶ್ರಿತ ಅಪ್- ಅಭ್ಯರ್ಥಿ ಅಂತ ನೀವೇನಾದರೂ ಎಸ್ ಅಂತ ಕೊಟ್ಟಿದ್ರೆ ಅದು ಬೇಕಾಗುತ್ತೆ ಯೋಜನಾ ನಿರಾಶ್ರಿತ ಸರ್ಟಿಫಿಕೇಟು. ಏನಾದರೂ ಇಲ್ಲವಾದಲ್ಲಿ ಅದು ಕೂಡ ನಿಮಗೆ ಮಾನ್ಯತೆ ಇರೋದಿಲ್ಲ. ನಿಮ್ಮದು ಅರ್ಥ ಮಾಡ್ಕೊಳ್ಳಿ. ನಿಮ್ಮದು S L C marks card, D L, conductor licence, ಜಾತಿ ಪ್ರಮಾಣ ಪತ್ರ, ಕನ್ನಡ ಮಾಧ್ಯಮ ಗ- ಕನ್ನಡ ಮಾಧ್ಯಮ ಗ್ರಾಮೀಣ ಅಭಿವೃದ್ಧಿ ಸರ್ಟಿಫಿಕೇಟ್ಸು ಮತ್ತು ಯಾವ್ದಾದ್ರು I D proof, ಯೋಜನೆ ನಿರತ- ನಿರಾಶ್ರಿತ ಸರ್ಟಿಫಿಕೇಟ್ಸು, ಇವೆಲ್ಲನೂ ಒಂದು ಫೋಟೋಗಳು, ಇವೆಲ್ಲನೂ ಕರೆಕ್ಟಾಗಿ ಒಂದು ಫೈಲ್ ಮುಖಾಂತರ ಮಾಡಿಟ್ಕೊಂಡು ಹೋದರೆ, ಎರಡೆರಡು ಸೆಟ್ ಮಾಡಿಸ್ಕೊಂಡು ಹೋಗಿರಿ, ಖಂಡಿತ ನಿಮಗೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಸಕ್ಸಸ್ ಆಗುತ್ತೆ. ಸಕ್ಸಸ್ ಆದಮೇಲೆ ನಿಮ್ಮ ಹತ್ತಿರದ ತರಬೇತಿ ಸೆಂಟ್ರಿಗೆ ಹೋಗಿ, ನಿಮ್ಮ ಹತ್ತಿರದ ಡ್ರೈವಿಂಗ್ ತರಬೇತಿ ಸೆಂಟ್ರು, ಟ್ರ್ಯಾಕ್ಸ್ ಟ್ರೈನಿಂಗ್ ಸೆಂಟ್ರುಗೆ ಹೋಗಿ ಒಂದು ತಿಂಗಳ ಕಾಲ, ಇಪ್ಪತ್ತು ದಿನಗಳ ಕಾಲ ತರಬೇತಿನ ತಗೊಂಡಿದ್ದೆ ಆದಲ್ಲಿ ಖಂಡಿತ ನಿಮಗೆ ಆಗುವಂಥ ಚಾನ್ಸಸ್ಸು ತುಂಬ ಜಾಸ್ತಿ ಅಂತ ಹೇಳ್ತಾ ಸ್ನೇಹಿತರೆ, ಕೆ ಎಸ್ ಆರ್ ಟಿ ಸಿದು ಇಷ್ಟಿದೆ. ಜೂನ್ ಎರಡನೇ ಎರಡನೇ ವಾರದಲ್ಲಿ ಕರೀತಾರೆ ಅಂತ ನ್ಯೂಸ್ ಇದೆ ಸ್ನೇಹಿತರೆ. ಜೂನ್ ತಿಂಗಳಲ್ಲಂತೂ ಆಗದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ, ಹಂಡ್ರೆಡ್ ಪರ್ಸೆಂಟ್ ಸತ್ಯ ಸ್ನೇಹಿತರೆ. ಜೂನ್ ತಿಂಗಳಲ್ಲಿ ಆಗೇ ಆಗುತ್ತೆ. ಯಾರು ಕೂಡ ಏನು ಅನ್ಕೊಳಕ್ ಹೋಗ್ಬೇಡಿ, ಇಲ್ಲ ಇನ್ನೂ ಲೇಟ್ ಆಗುತ್ತೆ, ಯಾರು ಏನೋ ಕೇಳಿದ್ರು ಅಂತ ನೀವೇನು ಅನ್ಕೊಳಕ್ ಹೋಗ್ಬೇಡಿ. ಜೂನ್ ತಿಂಗಳಲ್ಲಿ ಆಗೇ ಆಗುತ್ತೆ. ಈಗ ವಾಯುವ್ಯದು ಯಾರು ತುಂಬ ಜನ ವಾಯುವ್ಯ ಅಭ್ಯರ್ಥಿಗಳಿಗೂ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸಕ್ಸಸ್ ಆಗಿದೆ. ಅಭ್ಯರ್ಥಿಗಳಿಗೆಲ್ಲ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ಇದು ಇದು ಈಗ ನಾನು ಏನು ಡಾಕ್ಯುಮೆಂಟ್ ದಾಖಲಾತಿಗಳನ್ನ ಹೇಳಿದೆ, ಇದು ಕೂಡ ವಾಯುವ್ಯದಲ್ಲಿ ನಡೀತಾ ಇದೆ. ಇಷ್ಟನ್ನ ನೀವು ವಾಯುವ್ಯಗೆ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ರ, ಈಗ ಯಾರ್ಯಾರ್ದು ಡಾಕ್ಯುಮೆಂಟ್ ವೆರಿಫಿಕೇಷನ್ನು ಮುಂದಿನ ದಿನಗಳಲ್ಲಿ ನಡೆಯುತ್ತೆ, ಅವರೆಲ್ಲ ಇಷ್ಟು ಸರ್ಟಿಫಿಕೇಟ್ನ ತಗೊಂಡೋಗಿ ಖಂಡಿತ ನಿಮಗೆ ಜೀವನದಲ್ಲಿ ಒಳ್ಳೆ ಫ್ಯೂಚರ್ ಇದೆ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ಮುಗಿಸೋಣ. ಎಲ್ರಿಗೂ ಒಳ್ಳೇದಾಗಲಿ. ಏನಾದರೂ ಇದ್ದರೆ ಕಮೆಂಟ್ ಕಮೆಂಟ್ ಮುಖಾಂತರ ತಿಳಿಸಿ, ನಿಮಗೆ ನಾನು ಆನ್ಸರ್ಬಲ್ ಮಾಡ್ತೀನಿ ಅಂತ ಹೇಳ್ತಾ, ಕೆಲವರು ಬೇಜಾರು ಮಾಡ್ಕೊಬೇಡಿ ಸ್ನೇಹಿತರೆ, ಎಲ್ಲ ಕಮೆಂಟ್ಸ್ಗೂ ನಾನು ಆನ್ಸರ್ಬಲ್ ಮಾಡೋಕ್ಕಾಗಲ್ಲ, ಆದಷ್ಟು ಮಾಡ್ತೀನಿ. ನೇರವಾಗಿ ನೀವು ಕಾಲ್ ಮಾಡ್ಬೋದು. ಖಂಡಿತ ನನಗೆ ತಿಳಿದಿರೋ ವಿಚಾರ ಅಂತ ವಿಚಾರಗಳನ್ನ ನಿಮ್ಮ ಜೊತೆ ನಾನು ಹಂಚ್ಕೋತೀನಿ. ಇದರಿಂದ ನನಗೇನು ಲಾಭ ಇಲ್ಲ, ನಿಮಗೇನು ನಷ್ಟ ಇಲ್ಲ, ನಿಮ್ಗೆ ನಷ್ಟ ಇಲ್ಲ, ನನಗೆ ಲಾಭ ಇಲ್ಲ ಸ್ನೇಹಿತರೆ. ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ಮುಗಿಸೋಣ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದ್.